ಇವತ್ತು ರಾಜ್ಯದ ರಾಜಧಾನಿಯ ರವೀಂದ್ರ ಕಲಾಕ್ಷೇತ್ರದಲ್ಲಿ ಏನು ಹಿಂದೆ ಬಸವರಾಜ ಬೊಮ್ಮಾಯಿರವರು ಮುಖ್ಯಮಂತ್ರಿಗಳಾಗಿದ್ದಾಗ ಅಗ್ನಿಬನ್ನಿರಾಯ ಜಯಂತಿ ಘೋಷಣೆ ಮಾಡಿದರು. ಇದು ಮೂರನೇ ವರ್ಷದ ಅಗ್ನಿಬನ್ನಿರಾಯ ಸ್ವಾಮಿ ಜಯಂತಿಯನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಯೋಜಿಸಿದೆ. ಈ ಸಂದರ್ಭದಲ್ಲಿ ಅವ್ರನ್ನ ನೆನೆಸ್ಕೊಳ್ತಾ ಕೃತಜ್ಞತೆ ಹೇಳ್ತಾ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿರವರು ಹಾಗೂ ಬೆಂಗಳೂರಿನ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಎಲ್ಲರೂ ಸಹ ಈ ಕಾರ್ಯಕ್ರಮವನ್ನು ಬೆಂಬಲಿಸಿ ಮಾಡಿದ್ದಾರೆ. ತಿಗಳ ಜನಾಂಗದಲ್ಲಿ, ತಿಗಳ ಕ್ಷತ್ರಿಯ ಜನಾಂಗದಲ್ಲಿ ಇವತ್ತು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಗ್ನಿವಂಶ ಕ್ಷತ್ರಿಯ, ಕನ್ನಡ ಮಾತೃಭಾಷೆಯಾಗಿರ್ತಕ್ಕಂಥ ಈ ಜನ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಹಾಗೂ ರಾಮನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಹಾಸನ ಜಿಲ್ಲೆ, ಮೈಸೂರು ಜಿಲ್ಲೆ ಮತ್ತು ತುಮಕೂರು ಜಿಲ್ಲೆ ವಿಶೇಷವಾಗಿ ಹರಡಿಕೊಂಡಿರ್ತಕ್ಕಂಥ ಜನ. ಈ ಸಮಾಜದ ಜನ ಇವತ್ತು ಭಾಳಷ್ಟು ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮಾಜ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮಾಜ, ರಾಜಕೀಯವಾದಂತೂ ಲೆಕ್ಕವೇ ಇಲ್ಲ. ಇಂಥ ಒಂದು ಸಮಾಜದ ಮೂಲಪುರುಷನ ಇವತ್ತು ಜಯಂತಿನ ಆಚರಣೆ ಮಾಡೋದ್ರ ಜೊತೆ ಜೊತೆಯಲ್ಲಿ ನಮ್ಮ ಇತಿಹಾಸವನ್ನು ಮೆಲುಕಾಕೋದ್ರ ಜೊತೆಯಲ್ಲಿ ನಮ್ಮ ಇಂದಿನ ಸ್ಥಿತಿಗತಿ ಇಂದು ಮುಂದು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಇದೊಂದು ಅವಕಾಶ ಮತ್ತು ಇದೊಂದು ವೇದಿಕೆ ಅಂತ ಹೇಳಿ ನಾನಾದರೂ ಭಾವಿಸ್ತೇನೆ. ಇವತ್ತು ನಮ್ಮ ಉದ್ದೇಶ ನಮ್ಮಲ್ಲಿ ನಡೆಸ್ತಾ ಇರ್ತಕ್ಕಂಥ ಹಾಸ್ಟೆಲ್ ಏನಿದೆ, ಮಹಿಳಾ ಹಾಸ್ಟೆಲ್ಗೆ ಅನುದಾನ ಸಿಗದೇ 20 ವರ್ಷ ಆಗ್ತಾ ಬಂತು. ಇವತ್ತು ನಮಗೆ ಒಂದೇ ಜಾಗದಲ್ಲಿ primary school, high school, degree college, PU college, B.Ed college ಎಲ್ಲ ಒಂದೇ ಇದರಲ್ಲಿ ಹಿಂದೆ ಅಂದು ದೇವರಾಜ ಅರಸು ಕೊಟ್ಟಂಥ ಜಾಗದಲ್ಲಿ ಮತ್ತು ಎಸ್.ಎಂ. ಕೃಷ್ಣ ಅವ್ರು ಕೊಟ್ಟಂಥ ಜಾಗದಲ್ಲಿ ಮಹಿಳಾ ಕಾಲೇಜು ಹಾಸ್ಟೆಲ್ ನಡೀತಾ ಇದೆ. ನಮ್ಮ ಬೇಡಿಕೆ ಅಂದರೆ ದಯವಿಟ್ಟು ನಮಗೂ ಬದುಕಲು ಅವಕಾಶ ಕೊಡಿ, ನಮಗೂ ಪ್ರೋತ್ಸಾಹ ಕೊಡಿ. ಜೊತೆಲಿ ಈ ಸಮಾಜ, ದೇಶ ಮುಂದುವರಿಬೇಕು ಅಂದರೆ ಸಣ್ಣ ಸಣ್ಣ ಸಮಾಜಗಳು ಮುಂದುವರಿಬೇಕಾಗ್ತದೆ. ಉದಾಹರಣೆಗೆ ಹಿಂದಿನ ಸರ್ಕಾರದಲ್ಲಿ ಬಸವರಾಜ ಬೊಮ್ಮಾಯಿರವರು ಕುಂಬಾರ ಸಮಾಜವನ್ನು ಅಭಿವೃದ್ಧಿ ನಿಗಮ ಘೋಷಣೆ ಮಾಡಿದ್ರು, ತದನಂತರ ಮಾಳಿ ಸಮಾಜದ ನಿಗಮವನ್ನು ಘೋಷಣೆ ಮಾಡಿದ್ರು ಮತ್ತು ನೇಕಾರ ಸಮಾಜದ ನಿಗಮವನ್ನು ಘೋಷಣೆ ಮಾಡಿ, ತಿಗಳ ಸಮಾಜದ ಅಭಿವೃದ್ಧಿ ನಿಗಮವನ್ನು ಘೋಷಣೆ ಮತ್ತು ಒಟ್ಟು 12 ನಿಗಮಗಳ ಘೋಷಣೆ ಮಾಡಿದರೂ ಸಹ ಇವತ್ತು ಚಾಲನೆ ಸಿಕ್ಕಿಲ್ಲ. ದೊಡ್ಡ ದೊಡ್ಡ ಸಮಾಜಗಳಲ್ಲಿ ಮಂತ್ರಿಗಳಿದ್ದಾರೆ, MLAಗಳಿದ್ದಾರೆ, ಸಂಸದರಿದ್ದಾರೆ, ಅವರಿಗೂ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ತಾರೆ. ಆದರೆ ಈ ಸಣ್ಣ ಸಣ್ಣ ಸಮಾಜಗಳಿಗೆ ಯಾವುದೇ ಮಂತ್ರಿಗಳಾಗಲಿ, MLAಗಳಾಗಲಿ ಅಥವಾ ಯಾವುದೇ ದೊಡ್ಡ ಶಕ್ತಿ ಇಲ್ಲ. ಈ ಸಂದರ್ಭದಲ್ಲಿ ಶಕ್ತಿಯನ್ನು ಕೊಡಬೇಕಾಗಿರ್ತಕ್ಕಂಥವ್ರು ನೀವು. ಸಮಪಾಲು, ಸಮಪಾಳು, ಸಮಾನ ಅವಕಾಶ ಅನ್ನೋ ಏನಿವತ್ತು ನಮ್ಮ ಸಂವಿಧಾನದ ಆಶೆ ಇದೆ, ಅದು ಕಾರ್ಯರೂಪಕ್ಕೆ ಬಂದಾಗ ಮಾತ್ರ ದೇಶ ಅಥವಾ ದೇಶದ ಸಮಗ್ರ ಅಭಿವೃದ್ಧಿಗಳಿಗೆ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಅಗ್ನಿಬನ್ನಿರಾಯ ಜಯಂತಿಯನ್ನು ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆ ಆಚರಣೆ ಮೊದಲು ಮಾಡ್ಕೊಂಡು ಬರ್ತಾಯಿದ್ರು. ಸರ್ಕಾರವೂ ಸಹ ಸಾಥ್ ಕೊಟ್ಟು ಅದನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿದೆ. ಕನ್ನಡ ಸಂಸ್ಕೃತಿ ಇಲಾಖೆಗೆ ಮತ್ತು ಸರ್ಕಾರಕ್ಕೆ ಹಾಗೂ ಬಂದಂಥ ಎಲ್ಲ ಜನಗಳಿಗೂ ಕೃತಜ್ಞತೆಗಳನ್ನ ಹೇಳ್ತಾ ಮಾಧ್ಯಮದ ಮಿತ್ರರಿಗೂ ಸಹ ನಾನು ಕೃತಜ್ಞತೆ ಹೇಳ್ತೇನೆ. ಒಗ್ಗಟ್ಟೊಂದೇ, ಶಿಕ್ಷಣ ಒಂದೇ, ಹಕ್ಕುಗಳಿಗಾಗಿ ಹೋರಾಟ ಮಾಡೋದೊಂದೇ ಮಂತ್ರ. ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದು, ಕ್ರಾಂತಿ ಪುರುಷ ಜ್ಯೋತಿಬಾ ಫುಲೆ ಅವರು ಹೇಳಿದರು, ಸಾವಿತ್ರಿಬಾಯಿ ಫುಲೆ ಅವರು ಹೇಳಿದ್ದು. ಎಜುಕೇಟ್, ಆರ್ಗನೈಸ್ ಆ್ಯಂಡ್ ಅಜಿಟೇಟ್, ಇದೊಂದೇ ಮಂತ್ರವನ್ನು ಇಟ್ಕೊಂಡು ಸಮಾಜದ ಮೂಲ ವಾಹಿನಿಗೆ ಬರಬೇಕು. ನಾವು ಹಿಂದುಳಿದಿದ್ದೀವಿ ಅಂತ ಹೇಳಿ ಸುಮ್ಮನೆ ಕೂತ್ರಾಗೋದಿಲ್ಲ. ನಾವು ಶಿಕ್ಷಣವನ್ನು ಪಡಿಬೇಕು, ಟೇಬಲ್ ಗುದ್ದಿ ನಮ್ಮ ಹಕ್ಕುಗಳನ್ನ ಕೇಳ್ತಕ್ಕಂಥ ತಾಕತ್ತು, ಆ ಒಂದು ದಿಕ್ಕಿನಲ್ಲಿ ಚಿಂತನೆ ಮಾಡಬೇಕು. ಇದು ನಮ್ಮ ಇಂದಿನ ಸಂಕಲ್ಪ ಅಂತ ಹೇಳಿ ಮುಂದಿನ ದಿನಮಾನಗಳಲ್ಲಿ ಆಗಿರ್ತಕ್ಕಂಥ ಅನ್ಯಾಯಗಳನ್ನ ಸರಿಪಡಿಸಬೇಕು ಅಂತಕ್ಕಂಥ ನಮ್ಮ ಆಗ್ರಹ. ಬಹುಶಃ ಈ ಆಗ್ರಹ ಈಡೇರಲಿಲ್ಲ ಅಂದರೆ ಅದು ತುಮಕೂರಿಂದ ಬೆಂಗಳೂರಿಗೋ, ಬೀದರ್ನಿಂದ ಬೆಂಗಳೂರಿಗೋ ನಮ್ಮ ಪಾದಯಾತ್ರೆಯನ್ನು, ಹೋರಾಟವನ್ನು ಶುರು ಮಾಡ್ತೇವೆ ಅಂತ ಒಂದು ಸಂಕಲ್ಪವನ್ನು ಮಾಡ್ತೇವೆ.